ಎಲ್ಲಿಗೆ ತಾಯಿ ನಾಗಮ್ಮ ಹಿಂಗೆ ಹೋಗ್ತಾ ಇದೀಯ? ಎಲ್ಗ ಹೋಗಿ ಬಂದಿರಂಗಿದ್ಯಾ? ಹೊಸ ಸೀರೆ ಉಡ್ಕೊಂಡಿದ್ಯಾ? ಎಲ್ಲ ಸೆನಕ್ ರೆಡಿ ಆಗಿದ್ಯಮ್ಮ? ಏ, ಪಂಚಾಯತಿಗೆ ಹೋಗಿದ್ದೆ. ಮೇಡಮರು ಹೇಳ್ ಕಳ್ಸಿದ್ರು. ನಂದೇನೋ ಹೆಬ್ಬೆಟ್ಟಿಕ್ ಬೇಕಾಗಿತ್ತು, ದುಡ್ಡು ಬರೋದಿಲ್ಲ, ಹೋಗಿ ಹೆಬ್ಬೆಟ್ಟಿಕ್ ಬರ್ರಿ ಅಂತ ಹೇಳಿ ಯಾರ್ಯಾರು ಹಂಗಂದ್ರು. ನಂತಾಗೆ ನಾನು ಹೋಗಿ ಮೇಡಮರ್ನ ಕೇಳಿದೆ. ಅದಕ್ಕೆ ಮೇಡಮರು, ಇಲ್ಲ ಕಣಮ್ಮ, ಬರಬೇಕು, ಇಕ್ಕಬೇಕು, ಇಲ್ಲಾಂದ್ರೆ ದುಡ್ಡು ಬರಲ್ಲ ಗೃಹಲಕ್ಷ್ಮಿ ದುಡ್ಡಿಂದು ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಗೃಹಲಕ್ಷ್ಮಿ ದುಡ್ಡು ಬರಲ್ವಲ್ಲ, ಅದಕ್ಕೆ ಅತ್ತೆ ಹೆಬ್ಬೆಟ್ಟಿಕ್ಸ್ಕಮನ ಅಂತ ಹೇಳಿ ಹೆಬ್ಬೆಟ್ಟಿಕ್ ಬರೋಣ ಅಂತ ಹೇಳಿ ಹೋಗಿದ್ದೆ. 2000 ರೂಪಾಯಿ ಯಾರು ಕೆಡ್ಸಿದ್ ಬಿಡೋರು ಕಮ್ಮ. ಹೌದೇ ನಂಗಾರೆ ಹೋಗ್ಬೇಕಂತ ಕಡೆ ನಂತಾಗ ಯಾರ್ಯಾರು ಹಂಗಂದ್ರು, ಕೂಲಿ ಹೋಗಿತ್ತಾಗ ಮಾತಾಡಿರು ಹೆಂಗಸ್ರೆಲ್ಲನ. ಏ, ಇವಾಗ ಹೆಬ್ಬೆಟ್ಟಿಗೆ ಬರ್ಬೇಕಂತೆ, ಹೆಬ್ಬೆಟ್ಟಿಕ್ಕಿರ ಅಂತ ಗೃಹಲಕ್ಷ್ಮಿ ದುಡ್ಡು ಬರೋದು ಅಂತ ಹೇಳಿ ಮಾತಾಡ್ತಿದ್ರಮ್ಮ. ನಾನು ಹಂಗೆ ಅನ್ಕೊಂಡೆ, ಇವ್ರು ಹೇಳಿ ಸುಳ್ಳು ಹೇಳ್ತಾರೆ, ಇವ್ರು ಹೆಂಗಸ್ರಿಗೆ ಒಂದು ಈಟ್ ಗೊತ್ತ, ಈಟಾದ್ರೆ ಈಟ್ ಮಾಡಿ ಹೇಳ್ತಾರೆ ಹೇಳು, ಅದಕ್ಕೆ ಹೆಬ್ಬೆಟ್ಟು ಹಾಕಿ ನಿಕ್ಬೇಕು ಅಂತ ಹೇಳಿ ನಾನು ಹಂಗೆ ಮಾತಾಡ್ದೆ. ಯಾರ್ಯಾರನ್ನ ಹಂಗೆ ಅಂತಿದ್ರು. ಹಂಗಾರೆ ಇಕ್ ಬರ್ಬೇಕೇನು? ಯಾಕ ಗೃಹಲಕ್ಷ್ಮಿ ದುಡ್ಡು ಹೆಬ್ಬೆಟ್ಟು ಅಂತ ಇದಾರಲ್ಲ, ಹಾಂ, ಯಾತೋ ಮಾತಾಡ್ತಾ ಇದ್ದಾರೆ ನಾಗಮ್ಮನವರು ಕಮ್ಮ, ಯಾಕೆ ಮಾತಾಡ್ತಿರ್ಬೋದು? ಅದಕ್ಕೆ ನಾನು ಹೋಗಿದ್ದೆ, ಇಕ್ಕಿ ಬಂದೆ. ಮೇಡಮ್ ಹತ್ರ ಆಧಾರ್ ಕಾರ್ಡ್ ಅದನ್ನೆಲ್ಲ ತಗೊಂಡೋಗಿ ಕೊಟ್ಟು ಸೈನ್ ಹಾಕಿ ಹೆಬ್ಬೆಟ್ಟಿಗೆ ಶಂತಾರೆ ಹೆಬ್ಬೆಟ್ಟಿಕ್ಕಿ ಬಂದೆ. ಸರಿ ಅಮ್ಮ. ಹ್ಞೂ, ನಾನು ಹಂಗಾರೆ ಹೋಗಿ ಆಧಾರ್ ಕಾರ್ಡ್ ಅದೆಲ್ಲ ತಗೊಂಡು, ಆಧಾರ್ ಕಾರ್ಡು ರೇಷನ್ ಕಾರ್ಡು ಅವ್ನು ತಗೊಂಡೋಗ್ಬೇಕಾ? ಹ್ಞೂ, ಆಧಾರ್ ಕಾರ್ಡು ರೇಷನ್ ಕಾರ್ಡು ಫೋಟೋ ಇದ್ರು ಫೋಟ ಎಲ್ಲ ತಗೊಂಡೋಗಿ. ಯಾಕೆ ಕೇಳ್ತಾರ ಗೊತ್ತಿಲ್ಲ ನನಗೇನು ಅಷ್ಟು ಕೇಳಿರಮ್ಮ. ಹೆಂಗನಾಗ್ಲಿ ತಗೊಂಡೋಗು. ಹ್ಞೂ, ಐದಾರು ಹೋಗಿ ಮೇಡಮರು, ಐದಾರು ಅಪ್ಪನ ಹೋಗಿ ಬರೋಕೆ ಹೋಗು. ಸರಿ ಅಮ್ಮ, ಆಯ್ತು. ಅಮ್ಮ, ನಾಗಮ್ಮ, ಬಾಯಿ ಬಾಯಿ. ಯಾತ ಸೊಡಮ್ಮ? ಏ, ಯಾತನ ಗೃಹಲಕ್ಷ್ಮಿ ದುಡ್ಡಿಂದು ಹೆಬ್ಬೆಟ್ಟು ಅಂತ ಹೇಳಿ ಮಾತಾಡ್ತಿದ್ದಲ್ಲ, ಯಾತು? ಹಾಂ, ಯಾತೆ? ಏ, ಗೃಹಲಕ್ಷ್ಮಿ ದುಡ್ಡು ಬರುತ್ತಲ್ಲ 2-2 ಸಾವಿರ, ಅದಕ್ಕೆ ಹೆಬ್ಬೆಟ್ಟಿಗೆ ಬೇಕಂತಿ. ಹ್ಞೂ, ಹೆಬ್ಬೆಟ್ಟಿಗೆ ಬಂದರೆ ಏನೋ ದುಡ್ಡು ಬರುತ್ತಂತೆ, ಹೆಬ್ಬೆಟ್ಟಿಗೆ ಬರ್ಬೇಕು ಅಂತ ಹೇಳಿ ಮಾತಾಡ್ತಿದ್ರಮ್ಮ. ನನಗೆ ಮೇಡಮರು ಹೇಳಿದ್ರು, ಅದಕ್ಕೆ ನಾನು ಹೋಗಿ ಬಂದಿದ್ದೆ. ಹೌದೇನು? ಹಂಗಾದ್ರೆ ನಾನು ಹೆಬ್ಬೆಟ್ಟು ಕೊಟ್ಟಿಲ್ಲ ಮಂಗಾರೆ, ಹೆಬ್ಬೆಟ್ಟು ಕೊಟ್ಟು ಬರ್ಬೇಕೇನು? ಏ, 2000 ರೂಪಾಯಿ ಹೆಂಗ ಯಾತ್ಕ ಆಗುತ್ತೆ ಇವಾಗ? ನಾನೇನು ಬದುಕಿಗೆ ಹೋಗಲ್ಲ, ಏನಿಲ್ಲ, ಯಾತ್ಕ ಆಗುತ್ತೆ? ಅದಕ್ಕೆ ಹೋಗ್ ನಮ್ಮ. ಹ್ಞೂ, ಹೋಗಿ ಹೆಬ್ಬೆಟ್ಟಿಗೆ ಬರ್ತೀನಿ. ಹ್ಞೂ, ಅಲ್ಲ, ಹೆಬ್ಬೆಟ್ಟು ಇಕ್ಲಿಲ್ಲ ಅಂದ್ರೆ ಮತ್ತೆ ದುಡ್ಡು ಬರ್ದಂಗಾದ್ರೆ ಆಮೇಲೆ ಏನು ಮಾಡ್ತೀಯ? ಹೆಂಗೆ 2000 ರೂಪಾಯಿ ಜೀವನಕ್ಕಾಗುತ್ತೆ. ಹ್ಞೂ, ಕೊಟ್ಟು ಬರಕ್ಕೆ ಹೋಗಿ ಮೇಡಮರು ಹಂಗೆ ಅಂತಿದ್ರು. ಹ್ಞೂ, ಯಾರನ್ಗನ ಹೇಳ್ರಮ್ಮ ಅಂತಂದ್ರು. ನಾವು ಸರಿ ಆಯ್ತು. ಅದು ಎಲ್ಲ ಕೆಲವ್ರಿಗಂತ ಬಂದಿರೋದೇನು, ಸ್ಯಾನೆ ಜನಕ್ಕೆ ಯಾರು ಬಂದಿಲ್ವಂತೆ, ಅದು ಕೆಲವ್ರಿಗೆ ಮಾತ್ರ ಅಂತೆ. ಹ್ಞೂ, ನನಗೂ ನಿಂದು ಬಂದೈತೆ ನಮ್ಮ ಯಾವುದೋ ಸೋಡಮ್ಮ ಅಂತೇಳಿ ಅವ್ರು ಮೇಡಮರು ಮಾತಾಡ್ತಿದ್ರು. ಹೇಳ್ರು ರೊಕ್ಕಮ್ಮಂದು ನಂದು ನಿಂದು ಅದು ಕೆಲವ್ರವ ಅಷ್ಟೇ ಅಂತೆ. ಹ್ಞೂ, ಏನು ಸ್ಯಾನೆ ಜನದವೇನು ಬಂದಿಲ್ವಂತೆ ಎಲ್ಲ. ಹ್ಞೂ, ನೂರಕ್ಕೊಂದಿಬ್ರಳವ ಮೂವರವ ಬಂದವಂತೆ. ಹಿಂಗೇನ ಅದೇ ಏನಂತ ತಪ್ಪಿರುತ್ತಲ್ಲ, ಅದಕ್ಕೆ ಬಂದವಂತೆ. ಹ್ಞೂ, ಅದಕ್ಕೇನೆ ಹೋಗಿ ನಾನು ಐಕ್ ಬಂದಮ್ಮ. ಹೋಗಿದ್ರು ಹೋಗಿ ಮೇಡಮ್ ನಿಂದು ನೋಡಿ ಏನಾನ ಲಿಸ್ಟ್ ಇದ್ರೆ ತೆಗ್ದು ಹೇಳ್ತಾರೆ, ಸೈನ್ ಹಾಕಿ ಹೆಬ್ಬೆಟ್ಟಿಕ್ಕಿ ಬಾ. ಮಂಗಾರ ಹೋಗ್ತೀನಿ ಹೇಳು. ಹ್ಞೂ, ನಾನು ದುಡ್ಡು ಬರೋದು ಯಾಕೆ ಬಿಡ್ಬೇಕು ಹೇಳು. ಆಧಾರ್ ಕಾರ್ಡ್ ಅದು ತಕೊಂಡು ಹೋಗ್ತೀನಿ ಹೇಳು. ಜೆರಾಕ್ಸ್ ಯಾಕಂತ ತಗೊಳ್ಬೇಕಿ? ಏ, ಜೆರಾಕ್ಸ್ ಹೆಂಗಪ್ಪ ಗೊತ್ತಿಲ್ಲ, ಹೆಂಗನ ತಗೊಂಡೋಗು. ಎಲ್ಲೋದ್ರು ಇವಾಗ ಜೆರಾಕ್ಸ್ ಕೇಳ್ತಾರಲ್ಲ, ಅದಕ್ಕೆ Aadhaar card xerox, ration card xerox ಇಂಥವು ಏನಾನ ತಗೊಂಡ್ಬೇಕೇನಂತೇಳಿ ಅದಕ್ಕೆ ಕೇಳಿದ್ದು. ಹ್ಞೂ, ತಡಿ, ಹೆಂಗನಾಗಲಿ ಒಂದೊಂದು ಐದಾವೆ, ತಗೊಂಡು ಹೋಗ್ತೀನಿ. ತಿರ್ಗಿ ಹೇಳಿದ್ರೆ ಅಲ್ಲಿಂದ ಬಂದು ತಿರ್ಗಿ ಮಾಡಿಸ್ಕೊಂಡು ಹೋಗ್ಬೇಕು ಓಟುನು. ಅದಕ್ಕೆ ಯಾರತ್ತ ಸುಮ್ಮ ಕೈಗುಂಟೆಲೆ ಅತ್ತ ಒಂದೊಂದು ಜೆರಾಕ್ಸ್ಗಳು ಇಟ್ಕೊಂಡೋದ್ರೆ ಯಾವುದಿರಲ್ಲ, ಫೋಟೋ, ಆಧಾರ್ ಕಾರ್ಡು ಎಲ್ಲ ತಗೊಂಡೋಗ್ತೀನಿ. ಎಲ್ಲ ನಾವೆಲ್ಲ ಒಂದ್ರ ಕಿಕ್ಕೈದ್ನ ಹಂಗೆ ತಗೊಂಡೋಗ್ತೀನಿ. ತಡಿ, ಹೋಗಿ ಬರ್ತೀನಿ ತಡಿ ನಾಗಮ್ಮ. ಹ್ಞೂ, ಅದೆಲ್ಲ ಏನಂತಾರೆ ನೋಡೋಣ ಮೇಡಮರ್. ದುಡ್ಡು 2000 ರೂಪಾಯಿ ಬರಲಿಲ್ಲ ಅಂದ್ರೆ ಆಮೇಲೆ ನನಗೆ ಬೋಲ್ ಕಷ್ಟ ಆಗುತ್ತೆ ಅದಕ್ಕೆ. ಚೌಡಮ್ಮ ಹೆಂಗ ನಂಬಿಳಪ್ಪ, ಹೋಗಿ ಬಂದ್ರೆ ಹುಡುಗಿ ಹೆಸ್ರು ಬಂದ್ರತ್ ಮನೆ ಪಾಪ ಹೆಂಗೆ ಕಟ್ಕೊಂತಾರತ್. ಅವಳ ಹೆಸ್ರಿಗಿದ್ರೆ ಬೋಲ್ತಲ್ಲ ನಾವು ನೀವೇ ಮಾಡೋಕ್ಕಾಗುತ್ತೆ. ಅವ್ರ ಪಾಪ ಮೇಡಮರ್ ಹೆಂಗೆ ಮಾಡಿಸ್ಕೊಡ್ತೀವಿ ಅಂತ ಅವರು ನೀನು ರಿಟೈರ್ಡ್ ಅಂತ ಇದು ಬಂದೈತಿ, ಏನು ಬಿಡು ಅಮ್ಮಂಗೆ ಮಾಡ್ತಾರೆ. ಹ್ಞೂ, ಹೆಂಗೆ ಒಳ್ಳೇದು ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ ಅವರು. ಇವಳಿಗೇನು ಗೊತ್ತಿಲ್ಲ, ಆಮೇಲೆ ಸಾಕ್ಷಿ ಆಧಾರ ಎಲ್ಲ ತೋರ್ಸೋಕ್ಕೆ ಇವಳಿಗೇನದೆಲ್ಲ ಇರಲ್ಲ. ಹ್ಞೂ, ಅವ್ರು ಹೇಳಿರೋದು ಎಲ್ಲನ. ಇಲ್ಲಮ್ಮ, ನೀನೇ ಹೆಬ್ಬೆಟ್ಟಿಕ್ಕಿದ್ಯಾ, ನೀನೇ ಸೈನ್ ಹಾಕಿದ್ಯಾ, ನೀನು ಸೈನ್ ಹಾಕೈತಂದ್ರೆ ಮುಗೀತು ಅಂತ ಹೇಳಿ ಹೇಳ್ತಾರೆ. ಹ್ಞೂ, ಹೇಳ್ತಾಗೇನು ಫೋನು ಪಾನು ಇಲ್ಲ, ಅವೆಲ್ಲನ ಮಾಡ್ಕೊಂಬಕ್ಕೆ ಹೆಂಗೆ ಮಾಡ್ಕೊಡ್ತಾರತ್ತಪ್ಪ ಬಡವ್ರಿಗೆ ಮೇಡಮರು ಒಳ್ಳೆಯವರು, ಹೆಂಗೆ ಮಾಡ್ಕೊಡ್ತಾರೆ. ಈ ವಿಷಯ ಬಸಣ್ಣಗೆ ಹೇಳ್ತ ನೋಡಿ. ಬಸಣ್ಣಯ್ಯ, ಬಸಣ್ಣಯ್ಯ, ಯಾಕೆ ನಾಗತ್ತೆ? ಏ ಬಸಣ್ಣ ಇಲ್ವಿ, ನಾನೀಗ ಆ ಸೌಡಮ್ಮನ್ನ ಕಳಿಸ್ತೆ. ಹ್ಞೂ, ಹೋಗು, ಅಲ್ಲಿ ಹೆಬ್ಬೆಟ್ಟಿಕ್ಬೇಕು, ಸೈನ್ ಹಾಕ್ಬೇಕು ಅಂತ ಹೇಳಿ ಕಳಿಸ್ತೆ ಸೌಡಮ್ಮನ್ನ. ಅಪ್ಪ ಎಲ್ಲನೇ ಎಲ್ಲ ಕೊಟ್ಟು ಬಂದೈತೆ ಮೇಡಮ್ ಹತ್ರಕ್ಕೆ ತಗೊಂಡೋಗಿ ಎಲ್ಲ ಆಧಾರ್ ಕಾರ್ಡ್ ಜೆರಾಕ್ಸು ಎಲ್ಲ ತಗೊಂಡು ಕೊಟ್ಟು ಬಂದೈತೆ. ಹ್ಞೂ, ನಾನು ಅದನ್ನೇ ಹೇಳೋಣ ಅಂತ ಬಂದಮ್ಮ. ಹ್ಞೂ, ಎಲ್ಲನ ಕೊಟ್ಟೈತವ ಹೆಂಗೋ ಬಸಪ್ಪ ಅಂತ ಹೇಳಿ ಹೇಳೋಣ ಅಂತ ಬಂದು ಎತ್ಲ ಹೊತ್ತು ಇಲ್ವೇ ಬಂತು. ಅಪ್ಪನೇ ಬಂತು ನೋಡಲ್ಲ ದಾನ ಕಟ್ಟತ್ತಾಗೆ ಇತ್ತು. ಯಪ್ಪ ಬಾರಪ್ಪ, ನಾಗತ್ ಕರಿತೈತೆ ಬಾಯ್ಲಿ.
ಯಾಕಮ್ಮ?
ಹೇಳ್ದೆ ಅವಳು ಹೇಳಿ ಸೌಡಮ್ಗೆ ಗೃಹಲಕ್ಷ್ಮಿ ದುಡ್ಡು ಬರಲ್ವಂತೆ, ಹೆಬ್ಬೆಟ್ಟಿಕ್ಕಿ ಅಲ್ಲಿ ಇದು ಎಲ್ಲನ ನೀನು ಸೈನ್ ಮಾಡಿ ಬರ್ಬೇಕಂತೆ, ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಎಲ್ಲ ತಗೊಂಡೋಗಿ ಅಂತ ಹೇಳಿ ಕಳ್ಸಿದ್ದೀನಿ. ಎಲ್ಲ ಕೊಟ್ಟು ಬಂದೆ ಮೇಡಮ್ ಅವ್ರ ಕೈಗೆ.
ಹಾಂ, ಕೊಟ್ಟು ಬಂದಿದ್ನಿ. ಅದೇ ಮೇಡಮವ್ರು ಫೋನ್ ಮಾಡ್ತೀನಿ ಅಂತ ಹೇಳವ್ರೆ. ಹ್ಞೂ, ನೀನು ಯಾವಾಗ ಬರಬೇಕು ಅವಾಗ ಫೋನ್ ಮಾಡ್ತೀನಿ ಅಂತೇಳಿ ಹೇಳವ್ರೆ. ಅದಕ್ಕೆ ನೀನೇನು ಬರ್ಬೇಡ ಬಸಪ್ಪ ಸದ್ಯಕ್ಕೆ, ನಾನು ಫೋನ್ ಮಾಡ್ದೆ ಬಾ ಅಂತಂದರು. ಫೋನ್ ನಂಬರ್ ತಗೊಂಡವ್ರಲ್ಲ, ಫೋನ್ ನಂಬರ್ ಐತಲ್ಲ ನಂದು, ಫೋನ್ ಮಾಡ್ತಾರೆ ನಾಗಮ್ಮ. ಹ್ಞೂ, ಹಂಗಾರೆ ಹೇಳ್ದೆ, ಹಂಗಾರೆ ಯಾತಕ್ಕೆ ಕೇಳಲಿಲ್ಲ ಅವಳು.
ಅಲ್ಗುನು ಏ ಅವ್ರದ್ದೆಲ್ಲನ ಯಾತು ಇಲ್ವಂತೆ, ಆತು ಏಳು ಇಲ್ವಂತೆ ಅಂತ ತಿರ್ಗಿ ಬಂದಿದ್ಲು. ಏ ಅದು ನಾನು ಹೇಳಿಲ್ವೇ ಮುಂದಾಗ್ಲೇನೆ ಯಾರ್ಗ ಒಬ್ಬೊಬ್ರಿಗೆ, ಹ್ಞೂ, ನಂದೊಂದು ಬಂದಿತ್ತು, ನಿಂದೊಂದು ಬಂದಿತ್ತು, ಯಾರ್ದ ಒಬ್ಬೊಬ್ರ ಹೆಸ್ರಿಗೆ ಬಂದಿರೋದು ಅಷ್ಟೇನೆ, ಎಲ್ಲರದು ನನಗೆ ಗೊತ್ತಿಲ್ಲಮ್ಮ. ನಾನೇ ಒಟ್ಟಲ್ಲಿ ಮೇಡಮವ್ರು ಹೇಳಿದ್ರು. ಈಗ ನಾನು ಮಾಡಿಸಿದ್ದೀನಿ, ಹೆಂಗನ ಮಾಡ್ತೀಯ ಹೋಗೋದಾದ್ರೆ ಹೋಗು. ಈಗ ನನಗೇನೋ 2000 ರೂಪಾಯಿ ಬೇಕು, 2000 ರೂಪಾಯಿ ದುಡ್ಡು, ಅದಕ್ಕೆ ಹೋಗಿ ಹೆಬ್ಬೆಟ್ಟು ಕೊಟ್ಟು ಸೈನ್ ಮಾಡಿ ಬಂದೈನಿ. ನೀನು ಬೇಕಿದ್ರು ಹೋಗು, ಹೊಟ್ಟೆ ತುಂಬಿದ್ರು ಸುಮ್ಕೇರು ಅಂತ ಇನ್ನು ನಾನು. ಹ್ಞೂ, ಹಂಗಂತಾಳೆ. ಏ ಇಲ್ಲಂತೆ ನೀವು ಅಂತಂದ್ಲು. ನಾನು ಕೆಲವ್ರಿಗೆ ಮಾತ್ರ ಬಂದಿರೋದಂತೀನಿ ನಾನು ಸುಮ್ಮನೆ. ಹ್ಞೂ, ಒಟ್ಟಿಗೆ ಯಾಕೆ ಅವಳ್ತಾಗೆ ಬಡ್ಕೊಂಬದ್ ಬೇಡ ಅಂತ ಹೇಳಿ ಸುಮ್ಮನೆ, ಏ ಕೆಲವ್ರಿಗೆ ಅಷ್ಟೇ ಅಂತಿ ಬಂದಿರೋದು ಅಂತ ಹೇಳಿ ಏನೋ ಒಂದು ಹೇಳ್ದೆ. ಹ್ಞೂ, ಅವ ಸುಮ್ಕಾದ್ಲಿ ಇವಾಗ ಹೋಗ್ಯವಳಿ. ಹ್ಞೂ, ಏನಾನ ಬೇಕಂದರೆ ಹೋಗು. ಹ್ಞೂ, ಹೆಂಗ ನಂಬಿಸ್ತಿ. ಹ್ಞೂ, ಅದು ಇದು ಹೇಳಿ ಹೆಂಗ ನಂಬಿಸ್ತೆ. ಹ್ಞೂ, ನಂಬಿಸಿ. ಹ್ಞೂ, ಗಳಮ್ಮ ಇಲ್ಲಿ ನೋಡಿಲಿ, ನೀನು ಹೋಗು, ಹೆಬ್ಬೆಟ್ಟು ಕೊಡು ಅಂತ ಹೇಳಿ ಏನೋ ಹೇಳಿ ಕಳಿಸ್ದೆ ಅತ್ತ. ಹ್ಞೂ, ಅದಕ್ಕೇನೆ ಪಾಪ ಆಗಲಿ ಕಟ್ಕೊಂಬ್ಲಿ ಒಟ್ಟುನು. ಪಾಪ ಪಿಲ್ ಬೇರೆ ಕೈಗೆ ಬಂತು. ಒಟ್ಟು ಬಾತ್ರೂಮ್ ಬಚ್ಚಲೆಲ್ಲ ಅಚ್ಚುಕಟ್ಟಾಗಿ ಮಾಡಿಸ್ಬೇಕು ಅದಕ್ಕೆ. ಒಂದು ರೂಮ್, ಹಾಲು, ಅಡುಗೆ ಮನೆ ಆಗಲಿ ಬಸಣ್ಣಯ್ಯ. ಇಲ್ಲೋಡು, ಒಂದಿಟ್ಟು ಬಾತ್ರೂಮ್ ಬಚ್ಚಲು ಮಾಡಿ ಅಚ್ಚುಕಟ್ಟಾಗಿ ಕಟ್ಟು. ಒಂದಿಟ್ಟು ಮುಂದಕ್ಕೆ ಸೀಟ್ ಹಾಕಿ ಹಬ್ಬ ಅಡೆ ಯಾತನ ಮಾಡಿದಾಗ, ಯಾತನ ದೇವ್ರದೇನ್ರಿ ಯಾತನ ಕೆಲಸ ಕಾರ್ಯ ಮಾಡಿದಾಗ ಹೊರಗೆ ಹಿಂಗೆ ಜಾಗಿರ್ಲಿ ಒಂದಿಟ್ಟು. ಮುಂದಕ್ಕೆ ಈಗ ಇಲ್ಲಿ ನಿಂತ್ಕೊಂಡಿದ್ದೀವಲ್ಲ, ಇಲ್ಲಿಗೆ ಒಂದಿಟ್ಟು ಸೀಟ್ ಪಕ್ಷಿ ಸಾಕು. ಇಲ್ದೇನೈತೆ, ಒಂದು ರೂಮ್, ಹಾಲು, ಅಡುಗೆ ಮನೆ ಅದನ್ನ ಕಟ್ಕೊಂಡ್ರೆ ಸಾಕು ನೀನು.
ಕಣಮ್ಮ, ಒಂದು ರೂಮು, ಹಾಲು, ಅಡುಗೆ ಮನೆ ಕಟ್ಟೋದು ಒಳಕ್ಕೆ. ಇಲ್ಲಿ ವಾರಕ್ಕೆ ಮುಂದಕ್ಕೆ ಬಾತ್ರೂಮ್ ಬಸ್ಲು ಮಾಡಿ ಮುಂದಕ್ಕೆ ಸೀಟ್ ಹಾಕೋಣಂತ. ಈ ಡೇಟ್ ಆಗಲಿ, ಹಿಂದಕ್ಕೆ ಅದನ್ನ ಮೋಲ್ಡ್ ಹಾಕೋದ, ಕಲ್ಲು ಹಾಕೋದ, ಏನೋ ಒಂದು ಮಾಡೋಣ. ಅದಕ್ಕೆ ಏನೋ ಒಂದು ಮಾಡೋಣತ್ತ ಅಂತ ಹೇಳಿ. ಮಾಡಿರತ್ತ ಹೆಂಗೆ ಕೆಲಸ ಕಾರ್ಯದಾಗ ಒಳ್ಳೇದಾಗುತ್ತೆ ಅಂತ.
ಸಾಕಷ್ಟು ಮಾಡ್ಕೊಂಡ್ರೆ ಮಸ್ತಾಗುತ್ತೆ. ಹ್ಞೂ, ನಿನ್ನ ತಲೆನೇ ಕೆಡಿಸ್ಕೊಬೇಡ. ಸುಮ್ಮನೆ ಅಷ್ಟು ಮಾಡ್ಕೊಂಡು ಸುಮ್ಮನೆ ಇದ್ಬಿಡು ನೆಮ್ಮದಿ ಅಷ್ಟೇ. ಯಾರು ಏನಾರ ಮಾಡ್ಕೊಂಬ್ಲಿ, ಯಾರು ಏನಾರ ಮಾತಾಡ್ಕೊಂಬ್ಲಿ ಅಷ್ಟೇ. ನಿನ್ನ ತಲೆನೇ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ನೀಟ್ ಮನೆ ಕಟ್ಕೊಂಬಂತ ಕಲಿ ಅಷ್ಟೇ ನೀನು. ಹ್ಞೂ, ಈ ಹುಡುಗಿನ ಕೈಗೆ ಬಂತು, ಮುಂದೆ ಮದುವೆ ಪದ್ವೆ ಅಂತ ಹೇಳಿ ಮಾಡಬೇಕಾಗುತ್ತೆ. ಊಟ ಮಾಡ್ಕೊಂಬಕ್ಕಾಗಲ್ಲ. ಹ್ಞೂ, ಇವಾಗ ಮಾಡ್ಕೊಂಡಿದ್ದೇನೆ, ಅದಕ್ಕೆ ಮಾಡ್ಕೆ. ತಿರುಗಿ ದೊಡ್ಡೋದ್ಗೆ ಹೋದಾಗ ಆಮೇಲೆ ಹುಡುಗರ್ಗೂ ಓದಕ್ಕೂ ಅದಕ್ಕೂ ಇದಕ್ಕೂ ಫೀಸು ಅವು ಇವು ಕಟ್ಟಲೇಬೇಕಾಗುತ್ತೆ. ಹಂಗೆ ಗೌರ್ಮೆಂಟಿಂದಂದ್ರೂ ಯಾಕಾದ್ರೂ ಒಂದಿಟ್ಟು ಖರ್ಚು ಬಂದೇ ಬರ್ತಾವ. ಅವ ಮಾಡ್ಕೊಂಬಕ್ಕಾಗಲ್ಲ. ಇವಾಗ ಮಾಡ್ಕೊಂಡಿದ್ದೇನೆ. ಇವಾಗ ಒಂದಿಟ್ಟು ಮನೆ ಮಾಡ್ಕೊಬಿಟ್ರೆ ಆಮೇಲೆ ಹಂಗೆ ನೆಮ್ಮದಿಯಾಗಿರ್ಬೋದು. ಪಾಪ ಒಟ್ಟು ಸೋರುತ್ತೆ ಮಾಡಿ ಬಂದರೆ ಅದಕ್ಕೆ.
ಅವರು ಮೇಡಮ್ಮರು ಹೇಳ್ಯವ್ರಲ್ಲ, ಲೋನ್ ಹಾಕಿಸ್ಕೊಡ್ತೀನಿ ಕಟ್ಕೊಳಪ್ಪ, ಹಂಗೆ ನಾನು ತೀರ ಸಾಲದ ಬಂದಿದ್ದಕ್ಕೆ ಕೇಳು ಇಸ್ಕ ಸಾಲವಾಗಿ ತೀರ ಕೊಡ್ಮಂತೆ ಅಂತ ಹೇಳ್ಯಾರ. ಪಾಪ ಮೇಡಮರು ಭಾಳ ಒಳ್ಳೆಯವರು. ಹಾಂ, ನಮ್ಮೂರಿಗೆ ಬಂದಿರೋದಕ್ಕೆ ಅವರು ನಮ್ಗೆ ಓಟ್ ಅನುಕೂಲ. ಅವರು ರಿಟೈರ್ಡ್ ಆಗ್ತಾರೆ, ಅದಕ್ಕೆ ನಾನು ಇದ್ದಂಗೆ ಮಾಡ್ಕೊಡ್ತೀನಿ, ಮಾಡ್ಕ್ಯಾ ಮಾಡ್ಕ್ಯಾ. ಇನ್ನೊಂದು ವರ್ಷ ಎರಡು ಇನ್ನೊಂದು ವರ್ಷ ಇರಬೇಕೇನಪ್ಪ ಅವ್ರದ್ದು. ರಿಟೈರ್ಡ್ ಆಗುತ್ತೆ ಅಂತ ಅವರು ಭಾಳ ಒಳ್ಳೆ ಮೇಡಮರು. ಅದಕ್ಕೆ ಅದು ಹೆಂಗೆ ಮಾಡಿಕೊಡ್ತೀನಿ ಅಂತ ಹೇಳಿರು. ಹೆಂಗೆ ಅಷ್ಟು ಹೇಳಾರಲ್ಲಮ್ಮ ನಮ್ಮ ಪುಣ್ಯಕ್ಕೆ. ಹಂಗೆ ಹೇಳೋರು ಯಾರು ಸಿಗ್ತಾರೆ ಹೇಳು ಅಂತ. ಕೆಲಸದಾಗಿರೋರು ಹಂಗೆ ಹೇಳೋರು ಎಲ್ಲನ ಇವತ್ತು 100ಕ್ಕೆ ಒಬ್ಬರು ಇಬ್ಬರು. ಯಾರು ಹಂಗೆ ನಿಯತ್ತಾಗಿ ಇವಾಗ ಅಷ್ಟು ಕೆಲಸ ಮಾಡಲ್ಲ ಕಣಮ್ಮ. ಹಂಗೆ ಇಂಥ ಮಾತು ಯಾರು ಹೇಳ್ತಾರೆ ಹೇಳು ನಮ್ಮ ಕೆಲಸದಾಗಿರೋ? ಏ ಬಿಡ ನಿನ್ನ, ಅವನ ಬಗ್ಗೆ ಯಾವನ ಬಗ್ಗೆ ನಾವೇನು ತಲೆ ಕೆಡ್ಸ್ಕೊಂಡು ಏನಾಗಬೇಕಾಯ್ತಿ ಅಂತಾರೆ ಇವಾಗ. ಅಂಥದ್ರಾಗೆ ಅವರು ಇಷ್ಟು ಚೆನ್ನಾಗಿ ನಮ್ಮನ್ನು ಭಾವಿಸ್ಕೊಂಡು ಹಿಂಗೆ ಹೇಳ್ತಾರೆ ಅಂತಂದರೆ ಅವ್ರ ಮಾತು ನಾವು ಕೇಳಬೇಕಾ ಬೇಡವಾ?
ಏ, ಕೇಳಬೇಕು. ಅವ್ರು ಅಷ್ಟು ಇಷ್ಟಪಟ್ಟು ಅಷ್ಟು ಪ್ರೀತಿಯಿಂದ ಹೇಳ್ಯಾರೆ ಅಂದರೆ ಅವ್ರು ಹೇಳಿರೋ ಮಾತಿಗೆ ಬೆಲೆ ಕೊಡ್ಬೇಕು ಕಣ್ ಬಸಣ್ಣಯ್ಯ. ಯಾರೇ ಆಗಲಿ ಬೆಲೆ ಕೊಡಬೇಕು ಅಂತ ಒಳ್ಳೆ ಮಾತು ಹೇಳವ್ರೆ ಅಂದರೆ.
ಹೆಂಗೆ ಏನೋ ಒಂದು ಮಾಡಿ ಚೌಡಮ್ಮಂತ ಸೈನ್ ಹಾಕ್ಸ್ಯಮನ ಅಂತ ನಾವೆಲ್ಲ ಪ್ಲಾನ್ ಮಾಡ್ತಾ ಇದ್ದೀವಿ. ನೋಡೋಣ ಏನಾಗುತ್ತೆ ಅಂತೇಳಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.